Panchakarma therapist. ನಾನು ಇಲ್ಲಿವರೆಗೆ ಬೇಕಾದಷ್ಟು ಜಾಗ ಪಂಚಕರ್ಮ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಪ್ರೈವೇಟಲ್ಲೂ ಎಲ್ಲ ರೋಗಿಗಳಿಗೆ ನನ್ನ ಕೈಲಿ ಆಗುವಷ್ಟು ಚಿಕಿತ್ಸೆ ಮಾಡಿದ್ದೀನಿ. ಎಲ್ಲ ನಮ್ಮ ಪಂಚಕರ್ಮದಲ್ಲಿ ಟ್ರೀಟ್ಮೆಂಟ್ಗಳೆಂದರೆ, ಚಿಕಿತ್ಸೆ ಅಂದರೆ ಸೊಂಟ ನೋವಿಗೆ ಕಟ್ಟಿ ಬಸ್ತಿ, ಮಂಡಿ ನೋವಿಗೆ ಗಿರಿವ ಬಸ್ತಿ, ಜಾನು ಬಸ್ತಿ ಮತ್ತು ನಿರ್ವಾಹ ಬಸ್ತಿ ಅನ್ನೋದು ನಾವು ಹೊಟ್ಟೆ ಕ್ಲೀನ್ ಮಾಡೋಕ್ಕೆ ಕೊಡ್ತೀವಿ. ಎಲ್ಲ ವಿಧಾನಗಳಲ್ಲಿ ಈ ಯೋಗ ನಾನು ಮಾಡಿರೋ ಜಾಗದಿಂದ ಇಲ್ಲಿ ಬಂದರೆ ಇಲ್ಲಿ ತುಂಬ ಚೆನ್ನಾಗಿ ರೋಗಿಗಳಿಗೆ ಗುಣ ಮಾಡ್ತಾಯಿದ್ದಾರೆ. ಬರೀ ಪಂಚಕರ್ಮ ಅಂತ ಅಲ್ಲ, ಎಲ್ಲ ವಿಧವಾದ ಚಿಕಿತ್ಸೆಗಳನ್ನು ಇಲ್ಲಿ ನೀಡುತ್ತಿದ್ದಾರೆ. ಸಾಲದಕ್ಕೆ ಈಗ ಈ ನಡುವೆ ಕಿಡ್ನಿ ಪೇಷಂಟ್ಗೆ, ಮೂತ್ರಪಿಂಡ ರೋಗಿಗಳಿಗೆ ತುಂಬ ಒಳ್ಳೆಯ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಅವರಿಗೆ ತುಂಬ ಆರೈಕೆ ಮಾಡಿ ಇಲ್ಲಿ ಅಡುಗೆ ಮನೆಯಿಂದ ಹಿಡಿದು ಪ್ರತಿಯೊಂದು ಪ್ರಕೃತಿ ಇಲ್ಲಿ ಚೆನ್ನಾಗಿದೆ. ಈ ಬೆಟ್ಟ ಪ್ರದೇಶ ಇರೋದ್ರಿಂದ ರೋಗಿಗಳಿಗೆ ಎರಡನೇದು ಚಿಕಿತ್ಸೆ ಜೊತೆಗೆ ಇಲ್ಲಿ ವಾತಾವರಣನೂ ಒಂದು ಚಿಕಿತ್ಸೆ ಅಂತ ಅನ್ನಿಸ್ತದೆ. ಎಲ್ಲ ರೋಗಿಗಳು ತನ್ನ ತುಂಬ ಸಂತೋಷವಾಗಿ ಇಲ್ಲಿ ಬಂದ ನಂತರ ತುಂಬ ಸಂತೋಷವಾಗಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಎಲ್ಲರೂ ಸಂತೋಷವಾಗಿ ಇದ್ದು ಅವ್ರು ಚಿಕಿತ್ಸೆ ಪಡೆದು ಖುಷಿ ಖುಷಿಯಾಗಿ ಇಲ್ಲಿ ಊಟದಿಂದ ಹಿಡಿದು ಚಿಕಿತ್ಸೆಯಿಂದ ಹಿಡಿದು ವಾತಾವರಣದ ಹಿಡಿದು ಮಾತುಕತೆ ಎಲ್ಲ ರೋಗಿಗಳ ಜೊತೆಯಲ್ಲಿ ಎಲ್ಲ ಇಲ್ಲಿ ಸಹ ಉದ್ಯೋಗಿಗಳು ಸಹ ಒಳ್ಳೆ ಸ್ಪಂದಿಸ್ತಾ ಇದ್ದಾರೆ. ಚಿಕಿತ್ಸೆಗೋಸ್ಕರ ಇಲ್ಲಿ ರೋಗಿಗಳು ಬರ್ತಾರೆ, ಕಷ್ಟ ಅಂತ ಬಂದು ಸಂತೋಷವಾಗಿ ನಗ್ನಗ್ತಾ ಹೋಗ್ತಾ ಇದ್ದಾರೆ. ಅದು ನಮಗೆ ಒಳ್ಳೆ ಪ್ಲಸ್ ಪಾಯಿಂಟ್ ಕೊಡ್ತಾ ಇದೆ. ನಮಗೆ ರೋಗಿಗಳಿಗೆ ಗುಣ ಮಾಡೋದೇ ಮುಖ್ಯ ವಿನ ಇಲ್ಲಿ ನಾವು ಸಂಪಾದನೆ ಮಾಡಬೇಕು, ಇಲ್ಲಿ ದುಡಿಬೇಕಂತ ನಾವಿಲ್ಲಿ ನಮ್ಮ ಈ ಸಂಸ್ಥೆಯಲ್ಲಿ ಇದಿಲ್ಲ. ರೋಗಿಗಳ ಬಗ್ಗೆ ತುಂಬ ಒಳ್ಳೆ ಮೆಡಿಷನು, ಒಳ್ಳೆ ಚಿಕಿತ್ಸೆ ಕೊಡ್ತಾ ಇರೋದ್ರಿಂದ ರೋಗಿಗಳಿಗೆ ಒಳ್ಳೆ ಗುಣಮುಖ ಆಗ್ತಾ ಇದ್ದಾರೆ. ಇನ್ನು ಮುಂದಕ್ಕೂ ಯಾರಾದರೂ ಈ ನಮ್ಮ ಕಾರ್ಯಕ್ರಮ ನೋಡ್ತಾ ಇರೋರು ಅವ್ರಿಗೂ ಇಷ್ಟ ಇದ್ದರೆ ನಮ್ಮ ಈ ಜಾಗಕ್ಕೆ ಈ ಶ್ರೀ ಸಿದ್ಧಲಿಂಗೇಶ್ವರ ಯೋಗವನ ಬೆಟ್ಟಕ್ಕೆ ಬಂದು ಚಿಕಿತ್ಸೆ ಪಡಿಬೇಕಂತ ಇಷ್ಟ ಇದ್ದರೆ ಧಾರಾಳವಾಗಿ ಬಂದು ನೀವು ಚಿಕಿತ್ಸೆ ಪಡಿಬೋದು. ಇಲ್ಲಿ ಪ್ರತಿಯೊಂದು ಚಿಕಿತ್ಸೆಗೂ ಆಯುರ್ವೇದ ಚಿಕಿತ್ಸೆ ನಡೀತಾ ಇದೆ, ಅಲೋಪತಿ ಇಲ್ಲ. ಇಲ್ಲಿ ಪ್ರತಿಯೊಂದು ಗಿಡಮೂಲಿಕೆಯಿಂದ ನಾವು ತಯಾರು ಮಾಡಿರೋ ಔಷಧಿಗಳನ್ನು ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಡಾಕ್ಟ್ರು, ಎಲ್ಲ ಸಹ ಸಿಬ್ಬಂದಿಗಳು ಸಹ ಎಲ್ಲರ ಜೊತೆಯಲ್ಲಿ ಒಳ್ಳೆ ಸಹಕರಿಸ್ತಾ ಇದ್ದಾರೆ. ಪೇಷಂಟೂ ಸಹ, ರೋಗಿಗಳು ಸಹ ನಮ್ಮ ಜೊತೆಯಲ್ಲಿ ಸಹಕರಿಸ್ತಾ ಇದ್ದಾರೆ. ನಾವು ಪಂಚಕರ್ಮ ಟ್ರೀಟ್ಮೆಂಟ್ ಮಾಡ್ತಾ ಇರೋದು ಕಟ್ಟಿ ಬಸ್ತಿ ಮಾಡ್ತಾ ಇದ್ದೀವಿ, ಗ್ರೀವ ಬಸ್ತಿ ಮಾಡ್ತಾ ಇದ್ದೀವಿ, ನಿರೋಹ ಬಸ್ತಿ ಮಾಡ್ತಾ ಇದ್ದೀವಿ, ಸರ್ವಾಂಗ ಅಭ್ಯಂಗ ಮಾಡ್ತಾ ಇದ್ದೀವಿ, ಮತ್ತು ಶಿರೋಧರ ಮಾಡ್ತಾ ಇದ್ದೀವಿ. ಎಲ್ಲ ಚಿಕಿತ್ಸೆಗಳು ಪೇಷಂಟ್ಗೆ ನಾವು ರೋಗಿಗಳಿಗೆ ಕೊಡ್ತಾ ಇರೋದ್ರಿಂದಾಗಿ ರೋಗಿಗಳು ಸಂತೋಷವಾಗಿ ಇದ್ದಾರೆ. ಅಷ್ಟು ಹೇಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ.